ನಮಸ್ಕಾರ ವೀಕ್ಷಕರೇ, RR news ಕರ್ನಾಟಕಕ್ಕೆ ಸ್ವಾಗತ.
ಮಹಿಳೆಯರಿಗಾಗಿ, ಮಹಿಳೆಯರಿಗೋಸ್ಕರ ಮಹಿಳೆಯರೇ ನಡೆಸುತ್ತಿರುವ ಶರಧಿ ಸಂಭ್ರಮ ಎಂಬ ವಿನೂತನ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಇನ್ನರ್ ವೀಲ್ ಕ್ಲಬ್ ಆಫ್ ಸಾಗರ್ ಯುನಿಕ್ ಎಂಬ ಸಂಸ್ಥೆಯು ಮಹಿಳೆಯರಿಗಾಗಿ ದಿನಾಂಕ 14/9/2025ರ ಭಾನುವಾರದಂದು ಸಾಗರ ಶಿವಮೊಗ್ಗ ರಸ್ತೆಯಲ್ಲಿರುವ ರಾಘವೇಶ್ವರ ಸಭಾಭವನದಲ್ಲಿ ಬೆಳಗ್ಗೆ 9:30ಕ್ಕೆ ಶರಧಿ ಸಂಭ್ರಮ ಎಂಬ ಜಿಲ್ಲಾ ಸಮ್ಮೇಳನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಿಲ್ಲಾಧ್ಯಕ್ಷೆಯಾದ ಶಬರಿ ಕಡಿದಾಳ್ ಅವರು ವಹಿಸಿಕೊಂಡಿದ್ದಾರೆ ಎಂದು ಸಾಗರ ತಾಲೂಕಿನ ಇನ್ನರ್ವಿಲ್ ಅಧ್ಯಕ್ಷೆಯಾದ ರಾಜೇಶ್ವರಿ ಅಂಕತ್ ಹೇಳಿದರು. ಸೆಪ್ಟೆಂಬರ್ 14ರ ಭಾನುವಾರದಂದು ಮುಂಜಾನೆ 9:30ಕ್ಕೆ ಪ್ರಾರಂಭವಾಗುವ ಈ ಕಾರ್ಯಕ್ರಮವು ಕೇವಲ ಇನ್ನರ್ವಿಲ್ನ ಮಹಿಳಾ ಸದಸ್ಯರಿಗೆ ಮಾತ್ರ ಪ್ರವೇಶವಿದ್ದು, ಮಧ್ಯಾಹ್ನ 2 ಗಂಟೆಯಿಂದ 6 ಗಂಟೆಯವರೆಗೆ ಸಾರ್ವಜನಿಕರಿಗಾಗಿ ವೈವಿಧ್ಯಮಯ ಪರಿಕರಗಳ ಮಾರಾಟ ಸ್ಟಾಲ್ಗಳನ್ನು ತೆರೆಯಲ್ಪಡುತ್ತವೆ ಎಂದರು.
ಶ್ರೀಗಂಧ ಸ್ಕೂಲಿಗೆ ನೀರಿನ ಘಟಕಗಳನ್ನು, ಶುದ್ಧ ನೀರಿನ ಘಟಕಗಳನ್ನು ನಾವು ಸಪ್ಲೈ ಮಾಡಿದ್ದೇವೆ. ಮತ್ತು ಜಾಯ್ ಆಫ್ ರೀಡಿಂಗ್ ಅಂತ 2 ವರ್ಷ ಕತೆ ಪುಸ್ತಕಗಳನ್ನೆಲ್ಲ ಹಿಂದಿ, ಇಂಗ್ಲೀಷ್ ಮತ್ತು ಕನ್ನಡ ಕತೆ ಪುಸ್ತಕಗಳನ್ನು ನಾವು ಬೇರೆ ಬೇರೆ ಊರಿಗೆ, ಅಂದರೆ ಗ್ರಾಮಾಂತರ ಊರಿಗೆ ಹೋಗಿ ಎಲ್ಲರಿಗೂ ಪಾಠ ಮಾಡಿ ಬಂದಿದ್ದೇವೆ ಮಕ್ಕಳಿಗೆ. ಮಕ್ಕಳೆಲ್ಲರಿಗೆ ತುಂಬ ಖುಷಿ ಆಯಿತು. ಮತ್ತು ನಾವು ಸ್ಯಾನಿಟರಿ ಪ್ಯಾಡ್ಸ್, ಅಂದರೆ ಈಕೋ ಫ್ರೆಂಡ್ಲಿ ಸ್ಯಾನಿಟರಿ ಪ್ಯಾಡ್ಸ್ ಮಕ್ಕಳಿಗೆ ಕೊಡೋದಾಗಲಿ, ಆಮೇಲೆ ಬಾಣಂತಿಗೆ, ಅವರಿಗೆ ತುಂಬಾ ಪುವರ್ ಆದವರಿಗೆ, ಅಂದರೆ ಉಪಯುಕ್ತ ಆದ ಪೋಷಕಾಂಶ ವಸ್ತುಗಳನ್ನು ಕೊಟ್ಟಿದ್ದೀವಿ. ಆಮೇಲೆ ಮೆಡಿಕಲ್ ಕಿಟ್ಗಳನ್ನು ಕೊಟ್ಟಿದ್ದೀವಿ ನರ್ಸ್ಗಳಿಗೆ. ಅವರು ಹೋಗಿ ವೃದ್ಧರಿಗೆ, ಕೈಲಾಗದೇ ಇದ್ದಂಥವ್ರಿಗೆ ಹೋಗಿ, ಅಲ್ಲೇ ಹೋಗಿ ಬ್ಲಡ್ ಚೆಕಪ್ಪು, ಶುಗರ್ ಚೆಕಪ್ಪು ಎಲ್ಲ ಮಾಡಿಕೊಂಡು, BP checkup ಮಾಡಿಸ್ಕೊಂಡು ಬರೋಂಗೆ ಮೆಡಿಕಲ್ ಕಿಟ್ ಕೊಟ್ಟಿದ್ದೀವಿ. ಸ್ಟೀಲ್ ವಾಟರ್ ಬಾಟಲ್ಗಳನ್ನು ಕೊಟ್ಟಿದ್ದೀವಿ ಸುಮಾರು ಗ್ರಾಮಾಂತರ ಪ್ರದೇಶಗಳಿಗೆ. ಸೈಕಲ್ಗಳನ್ನು ನೀಡಿದ್ದೇವೆ ಮಹಿಳೆಯರಿಗೆ. ಇನ್ನೂ ಹಲವಾರು ಉನ್ನತವಾದ ಸೇವೆಗಳನ್ನು ನಾವು ಸಲ್ಲಿಸ್ತಾ ಇದ್ದೀವಿ.
ಇದೇ ಇದೇ ತಿಂಗಳು ಭಾನುವಾರ ಶ್ರೀ ರಾಘವೇಶ್ವರ ಸಭಾಭವನದಲ್ಲಿ ರ್ಯಾಲಿ ನಡೀತಾ ಇದೆ. ರ್ಯಾಲಿ ಅಂದರೆ ನಮ್ಮದು ಫ್ರೆಂಡ್ಶಿಪ್ ಮೀಟ್ ಅಂತ ಅಷ್ಟೇ ಇದು. ಅಂದರೆ ಯಾವುದೇ ಪ್ರೋಟೋಕಾಲ್ ಥರ ದೊಡ್ಡ ದೊಡ್ಡ ಇದಲ್ಲ. ಮತ್ತು ರ್ಯಾಲಿ ಅಂದರೆ ಜಾಥಾ, ಬೈಕು, ಹಾಗೆ ಹೀಗೆ ಅಂತಲ್ಲ. ಆಮೇಲೆ ಇದು ಮಹಿಳಾ ಸಬಲೀಕರಣದ ಉದ್ದೇಶ ಇರೋದ್ರಿಂದ ಮಹಿಳೆಯರೇ ಇದರಲ್ಲಿ ಎಲ್ಲರೂ ಭಾಗವಹಿಸೋದು. 55 ಕ್ಲಬ್ ಇದೆ ನಮ್ಮದು 318 ಜಿಲ್ಲಾ ಡಿಸ್ಟ್ರಿಕ್ಟ್ ಇದರಿಂದ, ಕ್ಲಬ್ಬಿಂದ. ಅದರಲ್ಲಿ ಸುಮಾರು ಈಗ 400 ಜನ ಆಲ್ರೆಡಿ ರಿಜಿಸ್ಟರ್ ಆಗಿದ್ದಾರೆ. ಎಲ್ಲರೂ ಬರ್ತಾ ಇದ್ದಾರೆ. ನಾವು ಈಗ ಸಾಂಸ್ಕೃತಿಕ ಕಾರ್ಯಕ್ರಮ, ಆಮೇಲೆ ಇದು ಫನ್ನಿ ಗೇಮ್ಸು, ಈ ಥರ ಎಲ್ಲ ನಡೆಸ್ತಾ ಇದ್ದೀವಿ. ಇದೇ.
ಸುದ್ದಿಗೋಷ್ಠಿಯಲ್ಲಿ ಶಶಿಕಲಾ ಅಶ್ವನಾಥ್ ನಾರಾಯಣ್, ರೇಖಾ ಶಿವಕುಮಾರ್, ಸೌಮ್ಯಲತಾ, ಪೂರ್ಣಿಮಾ ಗುರುಪಾದ, ಉಷಾರಮಣ, ಪ್ರವೀಣ್ ವೆಂಕಟರಾವ್, ಶ್ವೇತಾ ಸಂದೇಶ್ ಹಾಗೂ ಸುಶೀಲಾ ವೆಂಕಟೇಶ್ ಹಾಜರಾಗಿದ್ದರು.